ಅಲಿಯ ಕಥೆ. ಅಲಿ ನಿಧಾನವಾಗಿ ನಡೆದುಕೊಂಡು ಹೋಗುತ್ತಿದ್ದ. ದೇಹವನ್ನು ಸುತ್ತಿಕೊಂಡಿರುವ ಹಳೆಯ ಕೊಳಕಾದ ಶರ್ಟ್, ಮಣ್ಣಿನಿಂದ ಕೊಳೆಗುಂಗಿದ ಮುಂಡು ಮತ್ತು ಕಾಲಿನ ಶಬ್ದ ಮಾಡುವ ಹಳೆಯ ಚಪ್ಪಲಿಯೊಂದಿಗೆ ಅವನು ಶಾಲೆಯ ಗೇಟ್ನ ಬಳಿಗೆ ಬಂದನು. ವರ್ಷಗಳ ಹಿಂದೆ ಈ ಶಾಲೆಯ ಗೇಟ್ನ ಮೂಲಕ ಆಡುತ್ತಾ ನಗುತ್ತಾ ಒಳಗೆ ಹೋಗುತ್ತಿದ್ದ ಒಬ್ಬ ಬಾಲಕನಿದ್ದವನೇ ಅಲಿ. ಆಗ ಅವನ ಮನಸ್ಸಿನಲ್ಲಿ ಕನಸುಗಳ ಜಗತ್ತಿತ್ತು. ಆದರೆ ಇಂದು ಕಾಲ ಬದಲಾಗಿದೆ. ಅವನ ರೂಪ, ಅವನ ಸುತ್ತಮುತ್ತಲಿನ ದೃಶ್ಯಗಳು ಎಲ್ಲವೂ ಬದಲಾಗಿವೆ. ಆದರೂ ಅವನ ಒಳಗಿನ ಅದೇ ನೋವು ಮತ್ತು ದೃಢನಿಶ್ಚಯ ಇಂದಿಗೂ ಉಳಿದಿದೆ. ಅವನ ಮನಸ್ಸು ಇಪ್ಪತ್ತೈದು ವರ್ಷಗಳ ಹಿಂದಕ್ಕೆ ಸಂಚರಿಸಿತು. ಮಧ್ಯಾಹ್ನದ ಊಟಕ್ಕಾಗಿ ತಂದೆಯ ಬೆವರಿನಿಂದ ಬಂದ ಕಂಜಿಯನ್ನು ಅವನ ತಟ್ಟೆಯಲ್ಲಿ ತುಂಬುತ್ತಿದ್ದರು. ಬೇರೆಯವರಿಗೆ ಆ ಬೆವರಿನ ವಾಸನೆ ಕೇವಲ ಒಂದು ಗಂಧವಾಗಿತ್ತು, ಆದರೆ ಅಲಿಗೆ ಅದು ಹಸಿವಿನ ನೋವನ್ನು ದೂರ ಮಾಡುವ ಅಮೃತವಾಗಿತ್ತು. ಆದರೆ ಒಂದು ದಿನ ತಟ್ಟೆಯೇ ಅವನ ಜೀವನವನ್ನು ಬದಲಾಯಿಸುವ ಕೆಲವು ಸಮಸ್ಯೆಗಳಿಗೆ ಕಾರಣವಾಯಿತು. ಗಣಿತ ಮತ್ತು ವಿಜ್ಞಾನವು ಅವನ ಜೀವನದ ಭಾಗವಾಗಿತ್ತು. ಆದ್ದರಿಂದ ಯಾವಾಗಲೂ ತರಗತಿಯಲ್ಲಿ ಮೊದಲ ಹತ್ತು ಸ್ಥಾನಗಳಲ್ಲಿ ಅವನು ಇರುತ್ತಿದ್ದ. ಅಲ್ಲಿ ವಿಜ್ಞಾನವನ್ನು ಕಲಿಸುತ್ತಿದ್ದವರು ಮಾತುಕುಟ್ಟಿ ಸರ್. ಆದರೆ ಮಾತುಕುಟ್ಟಿ ಸರ್ ತರಗತಿಯ ಬಡ ಕೂಲಿಕಾರರ ಮಕ್ಕಳನ್ನು ಯಾವಾಗಲೂ ತಿರಸ್ಕಾರದಿಂದ ನೋಡುತ್ತಿದ್ದರು. ಒಂದು ದಿನ ಮಧ್ಯಾಹ್ನದ ಊಟಕ್ಕಾಗಿ ಅಲಿ ತನ್ನ ತಟ್ಟೆಯನ್ನು ತೆರೆದಾಗವನ ಇಷ್ಟದ ಖಾದ್ಯವಾದ ಕಂಜಿ ಮತ್ತು ಉಪ್ಪಿನಕಾಯಿ ಇತ್ತು. ಆಗ ಒಂದು ಹುಳಿ ವಾಸನೆ ತರಗತಿಯಾದ್ಯಂತ ಹರಡಿತು. ಅದು ಅವನ ತಟ್ಟೆಯಿಂದ ಬಂದಿದೆ ಎಂದು ತಿಳಿದ ಮಾತುಕುಟ್ಟಿ ಸರ್, ಅಲಿ, ಇದೇನು, ಈ ದುರ್ವಾಸನೆ ತರಗತಿಯನ್ನೇ ತುಂಬಿದೆ ಎಂದು ಕೇಳಿ ತಟ್ಟೆಯನ್ನು ಕಿತ್ತುಕೊಂಡರು. ಜೊತೆಗಿದ್ದ ಮಕ್ಕಳು ಇದನ್ನು ಕೇಳಿ ನಕ್ಕರು. ಇದು ಅವನ ಮನಸ್ಸಿಗೆ ತೀವ್ರವಾಗಿ ನೋವುಂಟು ಮಾಡಿತು. ಅವಮಾನವು ಅಲ್ಲಿ ಕೊನೆಗೊಂಡಿಲ್ಲ. ಪರೀಕ್ಷೆಯ ಬಗ್ಗೆ ಮಾತನಾಡುವಾಗ ಮಾತುಕುಟ್ಟಿ ಸರ್ ಹೇಳಿದರು, ಪಠಣವೆಂದರೆ ಒಳ್ಳೆಯ ಮನೆಯಲ್ಲಿ ಹುಟ್ಟಿ ಒಳ್ಳೆಯ ಆಹಾರ ತಿಂದು ಬೆಳೆಯುವ ಮಕ್ಕಳಿಗೆ ಮಾತ್ರ. ನಿನ್ನ ತಂದೆ ಮಾಡುವ ಕೂಲಿ ಕೆಲಸವನ್ನೇ ನೀನೂ ಮಾಡಿದರೆ ಸಾಕು. ಆ ಮಾತುಗಳು ಅವನ ಮನಸ್ಸಿನಲ್ಲಿ ಆಳವಾಗಿ ಕೆರಳಿದವು. ಒಮ್ಮೆ ಒಂದು ಯೋಜನೆಯನ್ನು ಪ್ರಸ್ತುತಪಡಿಸಿದಾಗ, ನಿನ್ನ ಮತ್ತು ನಿನ್ನ ತಂದೆಯ ಮಟ್ಟದಲ್ಲಿ ಇಂತಹ ಯೋಚನೆಗಳು ಮಾತ್ರ ಬರುತ್ತವೆ ಎಂದು ಆ ಯೋಜನೆಯನ್ನು ಕೀಳಾಗಿ ಕಾಣಿಸಿದರು. ಆ ದಿನದಿಂದ ಆ ತರಗತಿ ಕೊಠಡಿ ಮತ್ತು ಮಾತುಕುಟ್ಟಿ ಸರ್ ಅವನಿಗೆ ತೀವ್ರವಾದ ನೋವನ್ನುಂಟು ಮಾಡಿದರು. ಆದರೆ ಆ ಶಾಲೆಯಲ್ಲಿ ಒಬ್ಬ ಶಿಕ್ಷಕರಿದ್ದರು, ಸುಂದರೇಶನ್ ಸರ್. ಅವರು ಅಲಿಯನ್ನು ಅತೀವ ಪ್ರೀತಿಯಿಂದ ಮತ್ತು ಕರುಣೆಯಿಂದ ನಡೆಸಿಕೊಂಡರು. ಅಲಿ ಅವಮಾನಿತನಾದಾಗಲೆಲ್ಲ ಅವರು ಅವನನ್ನು ಸಮಾಧಾನಪಡಿಸಿದರು. ಜೀವನವೆಂದರೆ ಹೋರಾಟ ಎಂದು ಕಲಿಸಿದರು. ಅವರ ಮಾತುಗಳೇ ಅಲಿಯನ್ನು ಬಲವಾಗಿ ಮಾಡಿದವು. ವರ್ಷಗಳ ನಂತರ ತನ್ನ ಹಳೆಯ ಶಾಲೆಯಾದ ಸರ್ಕಾರಿ ಎಲ್ ಪಿ ಶಾಲೆಯು ಆರ್ಥಿಕವಾಗಿ ಕುಸಿದು ಮುಚ್ಚುವ ಸ್ಥಿತಿಯಲ್ಲಿದೆ ಎಂದು ಒಂದು ಪತ್ರಿಕಾ ವರದಿಯಲ್ಲಿ ಅಲಿ ಕಂಡನು. ಅದರ ಕಾರಣವನ್ನು ತಿಳಿಯಲು ಮತ್ತು ಮಾತುಕುಟ್ಟಿ ಸರ್ರ ಸ್ವಭಾವ ಬದಲಾಗಿದೆಯೇ ಎಂದು ತಿಳಿಯಲು ಅಲಿ ಒಬ್ಬ ಕೂಲಿಕಾರನ ವೇಷದಲ್ಲಿ ಶಾಲೆಗೆ ಹೋಗಲು ನಿರ್ಧರಿಸಿದನು. ಒಂದು ಹೊಸ ಗುರಿ. ಶಾಲೆಯ ಆವರಣಕ್ಕೆ ಕಾಲಿಟ್ಟ ಅಲಿ ಸುತ್ತಲೂ ಒಮ್ಮೆ ಕಣ್ಣಾಡಿಸಿದನು. ಎಲ್ಲೆಡೆ ಕಾಡು ಮತ್ತು ಕಳೆಗಳು ಹರಡಿಕೊಂಡಿದ್ದವು. ಕಟ್ಟಡಗಳು ಹಳೆಯದಾಗಿದ್ದರೂ ಎಲ್ಲವೂ ವಿನಾಶದ ತುದಿಯಲ್ಲಿತ್ತು ಎಂದು ಒಂದೇ ನೋಟದಲ್ಲಿ ತಿಳಿಯಿತು. ಹಠಾತ್ನಿಂದ ಒಂದು ಶಬ್ದ ಕೇಳಿ ಅಲಿ ತಿರುಗಿದನು. ಅದು ಮಾತುಕುಟ್ಟಿ ಸರ್ ಆಗಿದ್ದರು. ಅವರನ್ನು ಕಂಡ ಕೂಡಲೇ ಅಲಿ ಒಡನೆಯೇ ಆಘಾತಕ್ಕೊಳಗಾದನು. ಅದೇ ಗರ್ವದೇ ಮುಖದೇ ಭಾವ. ವರ್ಷಗಳಾದರೂ ಅವರಲ್ಲಿ ಯಾವುದೇ ಬದಲಾವಣೆ ಇಲ್ಲವೆಂದು ಕಂಡಿತು. ಅಲಿ ಮಾತುಕುಟ್ಟಿ ಸರ್ರಿಂದ ದೂರವಿರಲು ಪ್ರಯತ್ನಿಸಿದನು. ಆದರೆ ಆಗಲೇ ಅವನ ದೇಹಕ್ಕೆ ತಾಗಿತು. ಕಣ್ಣು ಕಾಣುವುದಿಲ್ಲವೇ, ಎಲ್ಲಿ ನೋಡಿಕೊಂಡು ನಡೆಯುತ್ತೀಯಾ ಎಂದು ಮಾತುಕುಟ್ಟಿ ಸರ್ ಗರ್ವದಿಂದ ಕೇಳಿದರು. ಅಲಿ ಭಯದಿಂದ ತಲೆ ತಗ್ಗಿಸಿದನು. ಏನಪ್ಪಾ, ನೀನು ಕೂಲಿಕಾರನೇ? ಇಲ್ಲಿ ಯಾವ ಕೆಲಸಕ್ಕೆ ಬಂದಿರುವೆ? ಶಾಲೆಯ ಆವರಣದಲ್ಲಿ ಓಡಾಡಲು ನಿನಗೆ ಏನು ಅಧಿಕಾರ ಎಂದು ಮಾತುಕುಟ್ಟಿ ಸರ್ ಕೋಪಗೊಂಡರು. ಅಲಿಯ ಮನಸ್ಸಿನಲ್ಲಿ ಹಳೆಯ ಮಾತುಕುಟ್ಟಿ ಸರ್ರ ಚಿತ್ರ ತಿಳಿಯಾಯಿತು. ಯಾವುದೇ ಬದಲಾವಣೆ ಇಲ್ಲ, ಅದೇ ತಿರಸ್ಕಾರದೇ ಗರ್ವದೇ ಕ್ರೂರ ಮಾತು. ಅಲಿಯ ಹೃದಯದಲ್ಲಿ ಹಳೆಯ ಗಾಯಗಳು ಮತ್ತೆ ಒಡೆದಿದವು. ಈ ಮನುಷ್ಯ ಈ ಶಾಲೆಯ ಪ್ರಾಂಶುಪಾಲರಾಗಿರುವವರೆಗೆ ಈ ಶಾಲೆಗೆ ಯಾವುದೇ ರಕ್ಷಣೆ ಇಲ್ಲವೆಂದು ಅವನಿಗೆ ತಿಳಿಯಿತು. ಆದರೆ ಈ ಅವಮಾನ ಮತ್ತು ತಿರಸ್ಕಾರವು ಅಲಿಯನ್ನು ಇನ್ನಷ್ಟು ಬಲವಾಗಿ ಮಾಡಿತು. ಮಾತುಕುಟ್ಟಿ ಸರ್ರ ಗರ್ವದ ಮಾತುಗಳನ್ನು ಕೇಳಿ ಅಲಿ ತಲೆ ತಗ್ಗಿಸಿ ನಿಂತನು. ಏನಪ್ಪಾ, ನಾನು ಕೇಳಿದ್ದು ಕೇಳಲಿಲ್ಲವೇ? ಇಲ್ಲಿ ಯಾವ ಕೆಲಸಕ್ಕೆ ಬಂದಿರುವೆ ಎಂದು ಮಾತುಕುಟ್ಟಿ ಸರ್ ಮತ್ತೆ ಧ್ವನಿಯನ್ನು ಎತ್ತಿದರು. ಸರ್, ನಾನು ನಾನು ಇಲ್ಲಿ ಯಾವುದಾದರೂ ಕೆಲಸವಿದೆಯೇ ಎಂದು ತಿಳಿಯಲು ಬಂದೆ ಎಂದು ಅಲಿ ನಡುಗುತ್ತಾ ಹೇಳಿದನು. ತನ್ನ ನಿಜವಾದ ಜೀವನದಲ್ಲಿ ಅನೇಕ ಜನರು ತನ್ನನ್ನು ಭಯದಿಂದ ನೋಡುತ್ತಿದ್ದದ್ದನ್ನು ಅಲಿ ನೆನಪಿಸಿಕೊಂಡನು. ಆದರೆ ಇಂದು ತಾನು ಭಯದಿಂದ ಒಬ್ಬ ಹಳೆಯ ಶಿಕ್ಷಕನ ಮುಂದೆ ನಿಂತಿದ್ದಾನೆ. ಮಾತುಕುಟ್ಟಿ ಸರ್ ಅವನನ್ನು ತಲೆಯಿಂದ ಕಾಲಿನವರೆಗೆ ಒಮ್ಮೆ ನೋಡಿದರು. ಹುಂ, ನಿನ್ನಂಥವರಿಗೆ ಇಲ್ಲಿ ಯಾವ ಕೆಲಸ? ಈಗಾಗಲೇ ಶಾಲೆಯ ಸ್ಥಿತಿ ಕೆಟ್ಟದಾಗಿದೆ, ಇದರ ಮಧ್ಯೆ ನೀನು ತಿನ್ನಲು ಬಂದಿರುವೆ ಎಂದು ಅವರು ತಿರಸ್ಕಾರದಿಂದ ಹೇಳಿದರು. ಇಲ್ಲಿ ಯಾವ ಕೆಲಸವೂ ಇಲ್ಲ, ಹೊರಟು ಹೋಗು. ಅಲಿಯ ಹೃದಯದಲ್ಲಿ ಒಂದು ನೋವಿನ ತಿರಿಗೆ ಕಡಲು ತಾಕಿತು. ವರ್ಷಗಳಾದರೂ ಈ ಮನುಷ್ಯ ಅದೇ ರೀತಿಯಾಗಿದ್ದಾನೆ, ಅದೇ ಮನೋಭಾವದೇ ಕ್ರೂರತೆ. ಅಲಿ ದಿಕ್ಕಿಲ್ಲದೆ ತಲೆ ತಗ್ಗಿಸಿದನು. ಆಗ ಒಂದು ಶಬ್ದ ಕೇಳಿ ಇಬ್ಬರೂ ತಿರುಗಿ ನೋಡಿದರು. ಅದು ಸುಂದರೇಶನ್ ಸರ್ ಆಗಿದ್ದರು. ಅಲಿಯನ್ನು ಕಂಡ ಕೂಡಲೇ ಸುಂದರೇಶನ್ ಸರ್ರ ಮುಖದಲ್ಲಿ ಒಂದು ವಿಷಾದದೊಂದಿಗೆ ನಗು ವಿರಾಜಿತು. ಅಲಿ, ನೀನು ನೀನು ಇನ್ನೂ ಕೂಲಿ ಕೆಲಸಕ್ಕೆ ಹೋಗುತ್ತಿರುವೆಯಾ? ಸುಂದರೇಶನ್ ಸರ್ರ ಪ್ರಶ್ನೆ ಅಲಿಯನ್ನು ಆಶ್ಚರ್ಯಗೊಳಿಸಿತು. ಸರ್ಗೆ ನನ್ನನ್ನು ಗುರುತಿಸಿದೆಯೇ ಎಂದು ಅಲಿ ಕೇಳಿದನು.
ನಿನ್ನ ಮುಖವನ್ನು ನಾನು ಹೇಗೆ ಮರೆಯಲಿ ಅಲಿ? ನೀನು ನನ್ನ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದೆ ಎಂದು ಸುಂದರೇಶನ್ ಸರ್ ಹೇಳಿದರು. ಮಾತುಕುಟ್ಟಿ ಸರ್ಗೆ ಇದು ಇಷ್ಟವಾಗಲಿಲ್ಲ. ಸುಂದರೇಶ, ನೀನು ಇವನನ್ನು ಏಕೆ ಇಷ್ಟು ಪ್ರೀತಿಯಿಂದ ನಡೆಸಿಕೊಳ್ಳುತ್ತಿರುವೆ? ಇವನು ಕೂಲಿಕಾರನು. ಇವನಂಥವರಿಂದ ಈ ಶಾಲೆಗೆ ಯಾವ ಪ್ರಯೋಜನವೂ ಇಲ್ಲ ಎಂದು ಮಾತುಕುಟ್ಟಿ ಸರ್ ಕೋಪಗೊಂಡರು. ಮಾತುಕುಟ್ಟಿ ಸರ್, ದಯವಿಟ್ಟು ಹಾಗೆ ಹೇಳಬೇಡಿ. ಎಲ್ಲರಿಗೂ ತಮ್ಮದೇ ಆದ ಶ್ರೇಷ್ಠತೆ ಇದೆ. ಈ ಶಾಲೆಗೆ ಒಂದಿಷ್ಟು ದುರಸ್ತಿಗಳು ಬೇಕಾಗಿವೆ. ಇವನಿಂದ ಆ ಕೆಲಸಗಳನ್ನು ಮಾಡಿಸಬಹುದೇ ಎಂದು ಸುಂದರೇಶನ್ ಸರ್ ಕೇಳಿದರು. ಮಾತುಕುಟ್ಟಿ ಸರ್ ಒಂದು ಕ್ಷಣ ಯೋಚಿಸಿದರು. ಶಾಲೆಯ ಫಂಡ್ ಬಳಸಿಕೊಂಡು ತನ್ನ ಜೇಬಿಗೆ ಹಣ ತುಂಬಿಕೊಳ್ಳುವ ಆಸೆ ಅವರಿಗೆ ಉಂಟಾಯಿತು. ಸರಿ, ಇವನಿಂದ ಆ ಕಳೆಗಳನ್ನು ಕತ್ತರಿಸಲಿ. ಆದರೆ ಈಗ ಹಣ ಕೊಡಲು ನನ್ನ ಕೈಯಲ್ಲಿ ಇಲ್ಲ. ಕೆಲಸ ಮುಗಿದ ನಂತರ ನಾನು ಕೊಡುತ್ತೇನೆ ಎಂದು ಮಾತುಕುಟ್ಟಿ ಸರ್ ಹೇಳಿದರು. ಅಲಿ ಸಂತೋಷದಿಂದ ತಲೆಯಾಡಿಸಿದನು. ಶಾಲೆಯ ಒಳಗೆ ಪ್ರವೇಶಿಸಲು ಒಂದು ದಾರಿ ಸಿಕ್ಕಿತೆಂದು ಅವನಿಗೆ ತಿಳಿಯಿತು. ಸುಂದರೇಶನ್ ಸರ್ಗೆ ಧನ್ಯವಾದ ಹೇಳಿದ ನಂತರ ಅಲಿ ತನ್ನ ಕೆಲಸವನ್ನು ಆರಂಭಿಸಿದನು. ಮೊದಲಿಗೆ ಶಾಲೆಯ ಕಳೆಗಳನ್ನು ಕತ್ತರಿಸಲು ಅವನು ತನ್ನ ಹಳೆಯ ತರಗತಿಯ ಕೊಠಡಿಯ ಬಳಿಗೆ ಹೋದನು. ತರಗತಿಯ ಕೊಠಡಿಯಿಂದ ಒಂದು ದುರ್ವಾಸನೆ ಬರುತ್ತಿತ್ತು. ತರಗತಿಯಲ್ಲಿ ಯಾರೂ ಇರಲಿಲ್ಲ. ಅಲಿ ತರಗತಿಯ ಒಳಗೆ ಒಮ್ಮೆ ಒಳನೋಟ ಒಡ್ಡಿದನು. ತಾನು ಕುಳಿತಿದ್ದ ಅದೇ ಬೆಂಚದೇ ಗೋಡೆಗಳು, ಅಲ್ಲಿ ತಾನು ಅವಮಾನಿತನಾದದ್ದು. ಅಲಿಯ ಕಣ್ಣುಗಳು ತುಂಬಿತು. ತಾನು ಕಷ್ಟಪಟ್ಟು ತಯಾರಿಸಿದ ಒಂದು ಯೋಜನೆಯನ್ನು ಮಾತುಕುಟ್ಟಿ ಸರ್ ನೆಲಕ್ಕೆ ಒಡ್ಡಿ ಹಾಳು ಮಾಡಿದ್ದು ಅವನ ಮನಸ್ಸಿನಲ್ಲಿ ಮತ್ತೆ ತಿಳಿಯಾಯಿತು. ಈ ನೆನಪುಗಳು ಅವನ ಮನಸ್ಸಿನಲ್ಲಿ ಒಂದು ಗಾಯವಾಗಿ ಉಳಿದಿದ್ದವು. ಈ ಗಾಯಗಳೇ ತನ್ನನ್ನು ಒಬ್ಬ ಉದ್ಯಮಿಯಾಗಿ ಮಾಡಿದವು. ಮಾತುಕುಟ್ಟಿ ಸರ್ ಅವಮಾನಿಸಿದಾಗಲೇ ತಾನು ಈ ಜಗತ್ತಿನಲ್ಲಿ ಅತಿ ದೊಡ್ಡ ಉದ್ಯಮಿಯಾಗುವೆ ಎಂದು ಪ್ರತಿಜ್ಞೆ ಮಾಡಿದ್ದನು. ಇನ್ನೊಂದು ಮಗುವಿಗೂ ಇಂತಹ ಅನುಭವ ಆಗಬಾರದು ಎಂದು ಅಲಿ ಮನಸ್ಸಿನಲ್ಲಿ ಹೇಳಿಕೊಂಡನು. ಹೊರಗಿನಿಂದ ಕಳೆ ಕತ್ತರಿಸುವಾಗ ಅಲಿ ತರಗತಿಯ ಒಳಗೆ ನೋಡಿದನು. ಅಲ್ಲಿ ಒಬ್ಬ ಚಿಕ್ಕ ಮಗು ಒಂಟಿಯಾಗಿ ಕುಳಿತು ಅಳುತ್ತಿತ್ತು. ಅಲಿ ತರಗತಿಯ ಒಳಗೆ ಹೋಗಿ, ಏನಾಯಿತು ಮಗುವೇ, ನೀನು ಒಂಟಿಯಾಗಿ ಕುಳಿತು ಏಕೆ ಅಳುತ್ತಿರುವೆ ಎಂದು ಕೇಳಿದನು. ನಾನು ಊಟ ತರಲಿಲ್ಲ, ನನ್ನ ತಾಯಿಗೆ ಇಂದು ಕೂಲಿ ಕೆಲಸಕ್ಕೆ ಹೋಗಲಾಗಲಿಲ್ಲ ಎಂದು ಮಗು ಅಳುತ್ತಾ ಹೇಳಿತು. ಅಲಿಯ ಮನಸ್ಸಿನಲ್ಲಿ ಹಳೆಯ ಕಾಲವು ಮತ್ತೆ ನೆನಪಾಯಿತು. ತಾನೂ ಇದೇ ನೋವನ್ನು ಅನುಭವಿಸಿದ್ದನು. ಅಲಿ ಆ ಮಗುವಿನ ಬಳಿಗೆ ಹೋಗಿ ಸಮಾಧಾನಪಡಿಸಿದನು. ನಿನ್ನ ಹೆಸರು ಏನು ಮಗುವೇ ಎಂದು ಕೇಳಿದನು. ಮೊಹಮ್ಮದ್ ಎಂದು ಮಗು ಹೇಳಿತು. ಅಲಿ ತನ್ನ ಚೀಲದಲ್ಲಿ ತಂದಿದ್ದ ಮಧ್ಯಾಹ್ನದ ಊಟವನ್ನು ಮೊಹಮ್ಮದ್ಗೆ ಕೊಟ್ಟನು. ಇದನ್ನು ತಿನ್ನು, ಇನ್ನು ನಿನಗೆ ಹಸಿವಾಗದು ಎಂದು ಅಲಿ ಹೇಳಿದನು. ಮೊಹಮ್ಮದ್ನ ಕಣ್ಣುಗಳಲ್ಲಿ ಸಂತೋಷ ತುಂಬಿತು. ಧನ್ಯವಾದಗಳು ಅಂಕಲ್ ಎಂದು ಮೊಹಮ್ಮದ್ ಹೇಳಿದನು. ಆ ಕ್ಷಣದಲ್ಲಿ ಅಲಿಗೆ ತನ್ನ ಗುರಿಯ ದೊಡ್ಡತನವು ತಿಳಿಯಿತು.
ಈ ಶಾಲೆಯಲ್ಲಿ ಒಂದಿಷ್ಟು ಮೊಹಮ್ಮದ್ಗಳಿರಬಹುದು. ಅವರೆಲ್ಲರೂ ಭಯದಿಂದ ಮತ್ತು ನೋವಿನಿಂದ ಬದುಕುತ್ತಿದ್ದಾರೆ. ಈ ಶಾಲೆಯನ್ನು ರಕ್ಷಿಸಲು ತನಗೆ ಸಾಧ್ಯವಾಗುವುದೆಂದು ಅಲಿಗೆ ತಿಳಿಯಿತು. ಸಂಜೆ ಅಲಿ ತನ್ನ ಕೆಲಸವನ್ನು ಮುಗಿಸಿ ಹೊರಗೆ ಬಂದಾಗ ಮಾತುಕುಟ್ಟಿ ಸರ್ ಅಲ್ಲಿದ್ದರು. ನಿನಗೆ ನಾಳೆಯೂ ಬರಬಹುದು ಎಂದು ಮಾತುಕುಟ್ಟಿ ಸರ್ ಹೇಳಿದರು. ಅಲಿ ಸಂತೋಷದಿಂದ ತಲೆಯಾಡಿಸಿದನು. ತನ್ನ ಗುರಿಯನ್ನು ಸುಲಭಗೊಳಿಸಲು ಸಹಾಯ ಮಾಡಿದ ದೇವರಿಗೆ ಅವನು ಧನ್ಯವಾದ ಹೇಳಿದನು. ಶಾಲೆಯ ಗೇಟ್ನಿಂದ ಹೊರಗೆ ಕಾಲಿಟ್ಟಾಗ ಅಲಿ ತನ್ನ ಹಳೆಯ ಜೀವನವನ್ನು ಜ್ಞಾಪಿಸಿಕೊಂಡನು. ಪಠಣ ಮುಗಿದ ನಂತರ ತನಗೆ ಆದ ಅವಮಾನದಿಂದ ಈ ಊರಿನಲ್ಲಿ ಉಳಿಯಲಾಗದೆಂದು ತಿಳಿದು ಮುಂಬೈಗೆ ಹೋಗಿದ್ದನು. ಅಲ್ಲಿ ಕೂಲಿ ಕೆಲಸ ಮಾಡುತ್ತಾ ಇಂದು ಒಬ್ಬ ದೊಡ್ಡ ಉದ್ಯಮಿಯಾದ ಕಥೆಯನ್ನು ಜ್ಞಾಪಿಸಿಕೊಂಡನು. ಹೌದು, ಅವನು ಕೂಲಿಕಾರನ ವೇಷದಲ್ಲಿ ಇಲ್ಲಿಗೆ ಬಂದಿದ್ದಾದರೆ ಒಬ್ಬ ಉದ್ಯಮಿಯ ಮನಸ್ಸಿನೊಂದಿಗೆ ಇಲ್ಲಿಗೆ ಬಂದಿದ್ದ. ಇನ್ನು ಈ ಶಾಲೆಯ ಒಳಗಿನ ದೃಶ್ಯಗಳನ್ನು ತಿಳಿಯಬೇಕು. ಈ ಶಾಲೆ ಈ ಸ್ಥಿತಿಗೆ ಏಕೆ ಬಂದಿತೆಂದು ತಿಳಿಯಬೇಕು. ಅದಕ್ಕಾಗಿ ಇಲ್ಲಿ ನಡೆದ ಕಾರ್ಯಗಳನ್ನು ಒಂದೊಂದಾಗಿ ತಿಳಿಯಬೇಕಾಗಿದೆ. ಮರುದಿನ ಅಲಿ ಬೆಳಿಗ್ಗೆ ಶಾಲೆಗೆ ಬೇಗನೆ ತಲುಪಿದನು. ನಿನ್ನೆ ಕಂಡ ಅದೇ ಕಳೆಯ ತಾಕದೇ ಬೆಂಚದೇ ತರಗತಿಯ ಕೊಠಡಿಗಳು ಯಾವುದೇ ಬದಲಾವಣೆ ಇಲ್ಲದೆ ನಿಂತಿದ್ದವು. ಕಳೆ ಕತ್ತರಿಸುವಾಗ ಅಲಿ ಸುತ್ತಲೂ ಕಣ್ಣಾಡಿಸಿದನು. ತರಗತಿಯ ಗೋಡೆಗಳು ಹಲವೆಡೆ ಕಿತ್ತುಕೊಂಡಿದ್ದವು. ಸೋರಿಕೊಂಡಿರುವ ಮೇಲ್ಛಾವಣಿಗಳು, ಮುರಿದ ಕಿಟಕಿಗಳು. ವಿದ್ಯಾರ್ಥಿಗಳಿಗೆ ಪಠಿಸಲು ಒಳ್ಳೆಯ ವಾತಾವರಣ ಇಲ್ಲವೆಂದು ಅವನಿಗೆ ತಿಳಿಯಿತು. ಶಾಲೆಗೆ ಮಕ್ಕಳು ಬರಲಾರಂಭಿಸಿದರು. ಅನೇಕರು ಹಳೆಯ ಹರಿದ ಬಟ್ಟೆಗಳನ್ನು ಧರಿಸಿದ್ದರು. ಕೆಲವರಿಗೆ ಚಪ್ಪಲಿಗಳಿರಲಿಲ್ಲ, ಕೆಲವರ ಕೈಯಲ್ಲಿ ಪುಸ್ತಕಗಳಿರಲಿಲ್ಲ. ಅಲಿಯ ಮನಸ್ಸಿನಲ್ಲಿ ಹಳೆಯ ನೆನಪುಗಳು ಮತ್ತೆ ಬಂದವು. ತಾನು ಇಂತಹದ್ದೇ ಆಗಿದ್ದ ಹರಿದ ಬಟ್ಟೆ ಧರಿಸಿ ವಿದ್ಯೆಯನ್ನು ಕಲಿಯಲು ಬಂದ ಒಬ್ಬ ಬಡವನಾಗಿದ್ದ. ಅಲಿ ಕಳೆ ಕತ್ತರಿಸುವುದನ್ನು ನಿಲ್ಲಿಸಿ ತರಗತಿಯ ಒಳಗೆ ನೋಡಿದನು. ಮಾತುಕುಟ್ಟಿ ಸರ್ ಒಬ್ಬ ಮಗುವಿನ ಮೇಲೆ ಕೋಪಗೊಳ್ಳುತ್ತಿರುವುದನ್ನು ಕಂಡನು. ನಿನ್ನ ತಂದೆ ಹಣ ಕೊಡದ ಕಾರಣ ನಿನಗೆ ಹೊಸ ಪುಸ್ತಕಗಳನ್ನು ಖರೀದಿಸಲಾಗದು. ಆದ್ದರಿಂದ ಈ ವರ್ಷ ನೀನು ಶಾಲೆಗೆ ಬರಬೇಕಾಗಿಲ್ಲ ಎಂದು ಮಾತುಕುಟ್ಟಿ ಸರ್ ಕೋಪದಿಂದ ಹೇಳಿದರು. ಆ ಮಗು ಭಯದಿಂದ ತಲೆ ತಗ್ಗಿಸಿತು. ಅಲಿಯ ಕಣ್ಣುಗಳು ತುಂಬಿತು. ಅದೇ ಕ್ರೂರತೆ, ಅದೇ ಗರ್ವ. ಈ ಸಂದರ್ಭದಲ್ಲಿ ಅಲಿ ಒಬ್ಬ ಮಗುವಿಗೆ ಮಧ್ಯಾಹ್ನದ ಊಟವನ್ನು ಕೊಡುತ್ತಿರುವುದನ್ನು ಮಾತುಕುಟ್ಟಿ ಸರ್ ಕಂಡರು. ಮಾತುಕುಟ್ಟಿ ಸರ್ಗೆ ಇದು ಇಷ್ಟವಾಗಲಿಲ್ಲ. ಏನಪ್ಪ, ನಿನಗೆ ಹೇಳಿದರೆ ತಿಳಿಯುವುದಿಲ್ಲವೇ? ಮಕ್ಕಳೊಂದಿಗೆ ಮಾತನಾಡಬೇಡ ಎಂದು ಹೇಳಿದ್ದೆಯಲ್ಲವೇ? ನಿನ್ನ ಕೆಲಸವನ್ನು ಮಾತ್ರ ಮಾಡು ಎಂದು ಮಾತುಕುಟ್ಟಿ ಸರ್ ಅಲಿಯ ಬಳಿಗೆ ಬಂದು ಕೋಪಗೊಂಡರು. ನಿನಗೆ ಸಂಬಳ ಬೇಕಿಲ್ಲವಾದರೆ ನನ್ನ ಮುಂದೆ ನಿಲ್ಲಬೇಡ ಎಂದು ಮಾತುಕುಟ್ಟಿ ಸರ್ ಹೇಳಿದರು. ಅಲಿ ತಲೆ ತಗ್ಗಿಸಿದನು. ಸಂಜೆ ಸುಂದರೇಶನ್ ಸರ್ ಅಲಿಯನ್ನು ಭೇಟಿಯಾಗಲು ಬಂದರು. ಅಲಿ, ನೀನು ಮಾತುಕುಟ್ಟಿ ಸರ್ರೊಂದಿಗೆ ಹೆಚ್ಚು ಸಂಪರ್ಕ ಮಾಡದಿರುವುದು ಒಳ್ಳೆಯದು. ಅವರು ಈಗ ಹಣದಾಸೆಗಾರರಾಗಿದ್ದಾರೆ. ಶಾಲೆಯ ಫಂಡ್ ಬಳಸಿಕೊಂಡು ತಮ್ಮ ಕೆಲಸಗಳಿಗೆ ಹಣವನ್ನು ಗಳಿಸುತ್ತಿದ್ದಾರೆ. ಈ ಶಾಲೆ ಈ ಸ್ಥಿತಿಗೆ ಬಂದಿದ್ದಕ್ಕೆ ಮಾತುಕುಟ್ಟಿ ಸರ್ ಕಾರಣ. ಶಾಲೆಯ ಅಭಿವೃದ್ಧಿಗೆ ಬಂದ ಅನೇಕ ಫಂಡ್ಗಳನ್ನು ಅವರು ತಮ್ಮದಾಗಿಸಿಕೊಂಡಿದ್ದಾರೆ. ಇದನ್ನು ಯಾರೂ ತಿಳಿದಿಲ್ಲ ಎಂದು ಸುಂದರೇಶನ್ ಸರ್ ವಿಷಾದದಿಂದ ಹೇಳಿದರು.
ಸರಾಗ ಇದಕ್ಕೆ ಯಾವುದೇ ಪರಿಹಾರವಿಲ್ಲವೇ ಎಂದು ಅಲಿ ಕೇಳಿದನು. ಇದೇ ಮುಂದಿನ ವಾರ ಶಿಕ್ಷಣಾಧಿಕಾರಿಯು ಶಾಲೆಗೆ ಭೇಟಿ ನೀಡಲಿದ್ದಾರೆ. ಶಾಲೆಯ ಸ್ಥಿತಿಯ ಬಗ್ಗೆ ವರದಿಯನ್ನು ನೀಡಲು ಅವರು ಕೇಳಿದ್ದಾರೆ. ಮಾತುಕುಟ್ಟಿ ಸರ್ ತಪ್ಪು ಮಾಹಿತಿಯನ್ನು ನೀಡುವ ಸಾಧ್ಯತೆಯಿದೆ. ಆದರೆ ನಾನು ಏನೂ ಮಾಡಲಾರೆ. ಅದಕ್ಕೆ ನನಗೆ ಸಾಕ್ಷಿಗಳು ಬೇಕು ಎಂದು ಸುಂದರೇಶನ್ ಸರ್ ಹೇಳಿದರು. ಸುಂದರೇಶನ್ ಸರ್ರ ಮಾತುಗಳನ್ನು ಕೇಳಿ ಅಲಿಗೆ ಅನೇಕ ಕಾರ್ಯಗಳು ತಿಳಿಯಿತು. ಇದು ಕೇವಲ ಒಬ್ಬ ವ್ಯಕ್ತಿಯ ಕ್ರೂರತೆಯಲ್ಲ, ಬದಲಿಗೆ ಆರ್ಥಿಕ ಭ್ರಷ್ಟಾಚಾರ ಮತ್ತು ವಂಚನೆಯ ಕಥೆಯಾಗಿದೆ. ತನಗೆ ಈ ಶಾಲೆಯನ್ನು ರಕ್ಷಿಸಬೇಕು, ಈ ಮಕ್ಕಳನ್ನು ರಕ್ಷಿಸಬೇಕು. ಆ ದಿನದ ಕೆಲಸಗಳನ್ನು ಮುಗಿಸಿ ಅಲಿ ತನ್ನ ವಾಸಸ್ಥಾನಕ್ಕೆ ಮರಳಿದನು. ಅಲ್ಲಿಗೆ ತಲುಪಿದ ಕೂಡಲೇ ತನ್ನ ಫೋನ್ ತೆಗೆದು ಮುಂಬೈನಲ್ಲಿರುವ ಸಹಾಯಕ ಅರುಣ್ಗೆ ಕರೆ ಮಾಡಿದನು. ಹಲೋ ಅರುಣ್, ನಾನು ಹೇಳುವುದನ್ನು ಯಾರೊಂದಿಗೂ ಹೇಳಬೇಡ. ನನಗೆ ಕೆಲವು ಮಾಹಿತಿಗಳು ಬೇಕು ಎಂದು ಅಲಿ ಹೇಳಿದನು. ಇಲ್ಲಿ ಒಂದು ಶಾಲೆಯ ಬಗ್ಗೆ ನೀನು ತನಿಖೆ ಮಾಡಬೇಕು. ಎಲ್ಲ ವಿಷಯಗಳು ಅಂದರೆ ಫಂಡ್ನ ಆಗಮನ ಮತ್ತು ವೆಚ್ಚದ ಎಲ್ಲವನ್ನೂ ನನಗೆ ತಿಳಿಯಬೇಕು. ಮುಂದಿನ ವಾರ ಶಿಕ್ಷಣಾಧಿಕಾರಿಯು ಇಲ್ಲಿಗೆ ಬರುತ್ತಿದ್ದಾರೆ. ಅದಕ್ಕೂ ಮೊದಲು ಎಲ್ಲವನ್ನೂ ತಿಳಿಯಬೇಕು. ಯಾರ ಗಮನಕ್ಕೂ ಬಾರದಂತೆ ಇದನ್ನು ಮಾಡಬೇಕು ಎಂದು ಅಲಿ ಹೇಳಿದನು. ಅಲಿಯ ಧ್ವನಿಯಲ್ಲಿ ಒಂದು ದೃಢನಿಶ್ಚಯವಿತ್ತು. ಅರುಣ್ ಅಲಿ ಹೇಳಿದಂತೆ ಎಲ್ಲವನ್ನೂ ಮಾಡುವುದಾಗಿ ಹೇಳಿದನು. ಅಲಿ ಫೋನ್ ಇಟ್ಟ ನಂತರ ಒಂದು ನಗು ನಗುತ್ತಾನೆ, ಈಗ ಆಟಗಳು ಆರಂಭವಾಗಲಿವೆ. ಅಲಿ ಕೂಲಿಕಾರನಾಗಿ ಈ ಶಾಲೆಗೆ ಬಂದದ್ದು ವ್ಯರ್ಥವಲ್ಲ, ತನ್ನ ಹಳೆಯ ಗಾಯಗಳನ್ನು ಒಣಗಿಸಲು ಮತ್ತು ಇಲ್ಲಿನ ಮಕ್ಕಳನ್ನು ರಕ್ಷಿಸಲು. ಅರುಣ್ಗೆ ಕರೆ ಮಾಡಿ ಎಲ್ಲಾ ಮಾಹಿತಿಗಳನ್ನು ಸಂಗ್ರಹಿಸಲು ಕೇಳಿದ ನಂತರ ಅಲಿ ಫೋನ್ ಇಟ್ಟನು. ಆ ರಾತ್ರಿ ಅವನಿಗೆ ನಿದ್ರೆಯೇ ಬರಲಿಲ್ಲ. ತನ್ನ ಹಳೆಯ ಕಾಲದ ಅನುಭವಗಳು ಒಂದು ಚಿತ್ರದಂತೆ ಮನಸ್ಸಿನ ಮೂಲಕ ಹಾದುಹೋದವು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಅರುಣ್ ಅಲಿಯನ್ನು ಮರಳಿ ಕರೆದನು. ಸರ್, ನಾನು ಹೇಳಿದ ವಿಷಯಗಳು ಸರಿಯೇ ಎಂದು ಅಲಿ ಕೇಳಿದನು. ಸರ್, ಶಾಲೆಯ ಆರ್ಥಿಕ ದಾಖಲೆಗಳನ್ನು ನಾನು ಪರಿಶೀಲಿಸಿದೆ. ಆಘಾತಕಾರಿ ಮಾಹಿತಿಗಳು ಸಿಕ್ಕಿವೆ. ಶಾಲೆಯ ನವೀಕರಣಕ್ಕಾಗಿ ಸರ್ಕಾರವು ಮಂಜೂರು ಮಾಡಿದ ಹೆಚ್ಚಿನ ಫಂಡ್ಗಳನ್ನು ಪ್ರಾಂಶುಪಾಲ ಮಾತುಕುಟ್ಟಿ ಸರ್ ಒಂದು ಟ್ರಸ್ಟ್ಗೆ ವರ್ಗಾಯಿಸಿದ್ದಾರೆ. ಆ ಟ್ರಸ್ಟ್ನ ಮರೆಯಲ್ಲಿ ಒಂದು ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಅವರು ನಡೆಸುತ್ತಿದ್ದಾರೆ. ಆದ್ದರಿಂದ ಶಾಲೆಯ ಸ್ಥಿತಿ ಇಷ್ಟು ಕೆಟ್ಟದಾಗಿದೆ. ಎಲ್ಲಾ ದಾಖಲೆಗಳನ್ನು ನಿಮ್ಮ ಮೇಲ್ಗೆ ಕಳುಹಿಸಿದ್ದೇನೆ ಎಂದು ಅರುಣ್ ಹೇಳಿದನು. ಮಾಹಿತಿಗಳನ್ನು ಕೇಳಿದಾಗ ಅಲಿಯ ಒಳಗಿನ ಒಂದು ಅಗ್ನಿಪರ್ವತ ಸ್ಫೋಟಗೊಂಡಂತೆ ಭಾಸವಾಯಿತು. ಮಾತುಕುಟ್ಟಿ ಸರ್ರ ಕ್ರೂರತೆಗಿಂತ ದೊಡ್ಡದಾದದ್ದು ಈ ಆರ್ಥಿಕ ಭ್ರಷ್ಟಾಚಾರವಾಗಿತ್ತು. ಈ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಿಕೊಂಡು ತಮ್ಮ ಜೇಬಿನಿ ತುಂಬಿಕೊಳ್ಳುವ ಈ ಮನುಷ್ಯನ ಬಗ್ಗೆ ಅಲಿಗೆ ತಿರಸ್ಕಾರ ಉಂಟಾಯಿತು.
ಇನ್ನು ಏನು ಮಾಡಬೇಕು ಸರ್ ಎಂದು ಅರುಣ್ ಕೇಳಿದನು. ನೀನು ಈಗ ಏನೂ ಮಾಡಬೇಡ. ಮುಂದಿನ ವಾರ ಶಿಕ್ಷಣಾಧಿಕಾರಿಯು ಶಾಲೆಗೆ ಬರುತ್ತಿದ್ದಾರೆ. ಅವರಿಗೆ ಈ ದಾಖಲೆಗಳನ್ನು ಕೊಡುವ ಒಂದು ದಾರಿಯನ್ನು ನಾನು ಕಂಡುಕೊಳ್ಳುತ್ತೇನೆ. ಅದುವರೆಗೆ ಯಾರೂ ತಿಳಿಯಬಾರದು, ಯಾವ ಮಾಹಿತಿಯೂ ಹೊರಗೆ ಹೋಗಬಾರದು ಎಂದು ಅಲಿ ಹೇಳಿದನು. ಸರಿ ಸರ್ ಎಂದು ಅರುಣ್ ಉತ್ತರಿಸಿದನು. ಅಲಿ ಫೋನ್ ಇಟ್ಟ ನಂತರ ಲ್ಯಾಪ್ಟಾಪ್ ತೆರೆದನು. ಅರುಣ್ ಕಳುಹಿಸಿದ ದಾಖಲೆಗಳನ್ನು ಒಂದೊಂದಾಗಿ ಪರಿಶೀಲಿಸಿದನು. ಸರ್ಕಾರದ ಫಂಡ್ ನಿರ್ವಹಣೆಯ ದಾಖಲೆಗಳು, ಮಾತುಕುಟ್ಟಿ ಸರ್ರ ಟ್ರಸ್ಟ್ನ ದಾಖಲೆಗಳು, ರಿಯಲ್ ಎಸ್ಟೇಟ್ ವ್ಯವಹಾರದ ದಾಖಲೆಗಳು ಎಲ್ಲವೂ ಸ್ಪಷ್ಟವಾಗಿತ್ತು. ಮಾತುಕುಟ್ಟಿ ಸರ್ ಶಾಲೆಯ ಹೆಸರಿನಲ್ಲಿ ತಮ್ಮದೇ ಆದ ಒಂದು ಸಾಮ್ರಾಜ್ಯವನ್ನು ಕಟ್ಟಿಕೊಂಡಿದ್ದರು. ಅಲಿಗೆ ತನ್ನ ಗುರಿಯ ದೊಡ್ಡತನವು ತಿಳಿಯಿತು. ಇದು ಕೇವಲ ಶಾಲೆಯ ಅಭಿವೃದ್ಧಿಯ ಸಮಸ್ಯೆಯಲ್ಲ, ಶಾಲೆಯಲ್ಲಿ ಪಠಿಸುವ ನೂರಾರು ಮಕ್ಕಳ ಭವಿಷ್ಯದ ಸಮಸ್ಯೆಯಾಗಿದೆ. ಅಲಿ ಕಣ್ಣುಮುಚ್ಚಿ ಯೋಚಿಸಿದನು. ಮಾತುಕುಟ್ಟಿ ಸರ್ ತನ್ನನ್ನು ಅವಮಾನಿಸಿದ್ದನ್ನು ಜ್ಞಾಪಿಸಿಕೊಂಡನು. ಆ ಅವಮಾನವು ತನ್ನ ಮನಸ್ಸಿಗೆ ನೋವುಂಟು ಮಾಡಿದರೂ ಅದೇ ತನ್ನನ್ನು ಒಬ್ಬ ದೊಡ್ಡ ಉದ್ಯಮಿಯಾಗಿ ಮಾಡಿತು. ಆದರೆ ಮಾತುಕುಟ್ಟಿ ಸರ್ ಇಂದು ಅವಮಾನಿಸುವ ಮಕ್ಕಳ ಸ್ಥಿತಿಯೇನು? ಅವರಿಗೂ ತಾನು ಅನುಭವಿಸಿದ ಅದೇ ನೋವು ಇರಲಿಲ್ಲವೇ? ಅಲಿಗೆ ಅದನ್ನು ಸಹಿಸಲಾಗಲಿಲ್ಲ. ಇದಕ್ಕೆ ಒಂದು ಕೊನೆಯನ್ನು ತರುತ್ತೇನೆ ಎಂದು ಅಲಿ ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿದನು. ಮುಂದಿನ ವಾರ ಬರುವ ಶಿಕ್ಷಣಾಧಿಕಾರಿಗೆ ಈ ದಾಖಲೆಗಳನ್ನು ಹೇಗೆ ಕೊಡಬಹುದೆಂದು ಯೋಚಿಸಿದನು. ಒಬ್ಬ ಕೂಲಿಕಾರನಾಗಿ ಇಷ್ಟೊಂದು ಪ್ರಮುಖ ದಾಖಲೆಗಳನ್ನು ಒಬ್ಬ ಶಿಕ್ಷಣಾಧಿಕಾರಿಗೆ ಹೇಗೆ ಕೊಡಬಹುದು? ಅದಕ್ಕೊಂದು ದಾರಿಯನ್ನು ಕಂಡುಕೊಳ್ಳಬೇಕಾಗಿತ್ತು. ಅಲಿ ಬೆಳಿಗ್ಗೆಯವರೆಗೆ ಯೋಚಿಸಿದನು. ಕೂಲಿಕಾರನ ವೇಷದಲ್ಲಿಯೇ ಇದೆಲ್ಲವನ್ನೂ ಮಾಡಬೇಕು. ಇಲ್ಲವಾದರೆ ಮಾತುಕುಟ್ಟಿ ಸರ್ ತಮ್ಮ ಕಳ್ಳಾಟಕ್ಕೆ ಒಂದು ಮರೆಯನ್ನು ರಚಿಸಿ ತಪ್ಪಿಸಿಕೊಳ್ಳುತ್ತಾರೆ. ಈ ಶಾಲೆಯಲ್ಲಿ ಮಾತುಕುಟ್ಟಿ ಸರ್ರ ಜೊತೆಗೆ ಇನ್ನೂ ಕೆಲವರು ಇದ್ದಾರೆಂದು ಸುಂದರೇಶನ್ ಸರ್ ಹೇಳಿದ್ದು ಅಲಿಯ ಜ್ಞಾಪಕಕ್ಕೆ ಬಂದಿತು. ಅವರನ್ನೂ ಕಂಡುಹಿಡಿದು ಎಲ್ಲಾ ಸತ್ಯವನ್ನು ಹೊರತರಬೇಕಾಗಿತ್ತು. ಅಲಿ ನಿಧಾನವಾಗಿ ಲ್ಯಾಪ್ಟಾಪ್ ಮುಚ್ಚಿದನು. ಬೆಳಗಿನ ತಂಪು ಅವನನ್ನು ಆವರಿಸಿತು. ಈಗ ಅವನಿಗೆ ಒಂದು ಒಳ್ಳೆಯ ನಿದ್ರೆಯ ಅಗತ್ಯವಿತ್ತು. ನಾಳೆಯಿಂದ ತನ್ನ ಗುರಿಯ ಹೊಸ ಘಟ್ಟವನ್ನು ಆರಂಭಿಸಲಿರುವನು. ಇನ್ನು ತಾನು ಕೇವಲ ಕೂಲಿಕಾರನಲ್ಲ, ಈ ಶಾಲೆಯ ರಕ್ಷಕನಾಗಿದ್ದಾನೆ. ಮರುದಿನ ಬೆಳಿಗ್ಗೆ ಅಲಿ ಯಥಾಪ್ರಕಾರ ಶಾಲೆಗೆ ತಲುಪಿದನು. ಮಾತುಕುಟ್ಟಿ ಸರ್ರನ್ನು ದಾರಿಯಲ್ಲಿ ಭೇಟಿಯಾದನು. ಆದರೆ ಇಂದು ಅವರು ಅಲಿಯನ್ನು ಶಾಪ ಹಾಕಲಿಲ್ಲ. ಬದಲಿಗೆ ಒಂದು ತರಹದ ನಗುವಿನೊಂದಿಗೆ ಮಾತನಾಡಿದರು. ಅಲಿಯೇ, ನಿನ್ನೆ ಚೆನ್ನಾಗಿ ಕೆಲಸ ಮಾಡಿದೆ ಎಂದು ಸುಂದರೇಶನ್ ಹೇಳಿದರು. ಈ ಸಂಜೆ ಶಿಕ್ಷಣಾಧಿಕಾರಿಯು ಬರುತ್ತಿದ್ದಾರೆ. ಶಾಲೆಯ ಸುತ್ತಲೂ ಸ್ವಚ್ಛಗೊಳಿಸಬೇಕು ಎಂದು ಮಾತುಕುಟ್ಟಿ ಸರ್ ಹೇಳಿದರು. ಅವರ ಮುಖದಲ್ಲಿ ಒಂದು ತರಹದ ಭಾವವಿತ್ತು. ಅದನ್ನು ಅಲಿ ಗ್ರಹಿಸಿದನು. ಶಾಲೆಯನ್ನು ಸ್ವಚ್ಛವಾಗಿರುವಂತೆ ತೋರಿಸಲು ಮಾತುಕುಟ್ಟಿ ಸರ್ ಈ ರೀತಿ ಮಾತನಾಡುತ್ತಿದ್ದಾರೆಂದು ಅಲಿಗೆ ತಿಳಿಯಿತು. ಅಲಿ ನಗುವಿನೊಂದಿಗೆ ತಲೆಯಾಡಿಸಿದನು.
ಶಾಲೆಯ ಕಾರ್ಯಗಳನ್ನು ನಡೆಸಲು ತನಗೆ ದೊರೆತ ದೊಡ್ಡ ಅವಕಾಶವೆಂದು ಅಲಿಗೆ ತಿಳಿಯಿತು. ಅಲಿ ತನ್ನ ಕೆಲಸವನ್ನು ಆರಂಭಿಸಿದನು. ಆ ಸಂದರ್ಭದಲ್ಲಿ ಸುಂದರೇಶನ್ ಸರ್ ಅಲಿಯನ್ನು ಭೇಟಿಯಾಗಲು ಬಂದರು. ಮಾತುಕುಟ್ಟಿ ಸರ್ ಇಂದು ಏಕೆ ನಿನ್ನೊಂದಿಗೆ ಹೀಗೆ ಮಾತನಾಡಿದರು? ಅವರಿಗೆ ಭಾರೀ ಬದಲಾವಣೆ ಬಂದಿದೆ ಎಂದು ಸುಂದರೇಶನ್ ಸರ್ ತಮಾಷೆಯಾಗಿ ಹೇಳಿದರು. ಅದು ಅವರಿಗೆ ಬಂದ ಬದಲಾವಣೆಯಲ್ಲ ಸರ್, ಬದಲಿಗೆ ಒಂದು ಅಭಿನಯವಾಗಿದೆ. ಮುಂದಿನ ಗಂಟೆಯಲ್ಲಿ ಬರುವ ಶಿಕ್ಷಣಾಧಿಕಾರಿಯ ಮುಂದೆ ಒಳ್ಳೆಯವರಂತೆ ತೋರಲು ಇದು ಎಂದು ಅಲಿ ಹೇಳಿದನು. ಸುಂದರೇಶನ್ ಸರ್ ಅಲಿಯ ಮಾತನ್ನು ಕೇಳಿ ಆಶ್ಚರ್ಯಗೊಂಡರು. ಅಲಿ, ನೀನು ಏನು ಹೇಳುತ್ತಿರುವೆ? ನಿನಗೆ ಇದೆಲ್ಲ ಹೇಗೆ ತಿಳಿಯಿತು? ಆಗ ಅಲಿ ತನಗೆ ಸಿಕ್ಕ ಮಾಹಿತಿಗಳ ಬಗ್ಗೆ ಮತ್ತು ದಾಖಲೆಗಳ ಬಗ್ಗೆ ಸುಂದರೇಶನ್ ಸರ್ರಿಗೆ ಹೇಳಿದನು. ಮಾತುಕುಟ್ಟಿ ಸರ್ರ ಭ್ರಷ್ಟಾಚಾರದ ಸಾಕ್ಷಿಗಳು ತನಗೆ ಸಿಕ್ಕಿವೆ ಎಂದು ಮತ್ತು ಅದನ್ನು ಶಿಕ್ಷಣಾಧಿಕಾರಿಗೆ ಒಪ್ಪಿಸಬೇಕೆಂದು ಅಲಿ ಸುಂದರೇಶನ್ ಸರ್ರಿಗೆ ಹೇಳಿದನು. ಆದರೆ ಅಲಿ, ಒಬ್ಬ ಕೂಲಿಕಾರನಾದ ನೀನು ಹೇಗೆ ಒಬ್ಬ ಶಿಕ್ಷಣಾಧಿಕಾರಿಯನ್ನು ಭೇಟಿಯಾಗಿ ಇಷ್ಟೊಂದು ದೊಡ್ಡ ಕಾರ್ಯವನ್ನು ಹೇಳುವೆ? ಅದನ್ನು ನಂಬುವ ಸಾಧ್ಯತೆ ಇಲ್ಲ. ಮಾತುಕುಟ್ಟಿ ಸರ್ ಅದನ್ನು ತಿಳಿದರೆ ನಿನ್ನನ್ನು ಹೊರಗೆ ಕಳುಹಿಸುವುದು ಮಾತ್ರವಲ್ಲ, ನಿನ್ನ ಜೀವಕ್ಕೆ ಭೀತಿಯಾಗಬಹುದು ಎಂದು ಸುಂದರೇಶನ್ ಸರ್ ಭಯದಿಂದ ಹೇಳಿದರು. ಅಲಿ ಸುಂದರೇಶನ್ ಸರ ಕೈಯನ್ನು ಹಿಡಿದನು. ಸರ್, ನನ್ನನ್ನು ನಂಬಿ. ಈ ಶಾಲೆಯ ಮಕ್ಕಳನ್ನು ರಕ್ಷಿಸಲು ನಮಗೆ ಅವಕಾಶ ಸಿಕ್ಕಿದೆ. ಈ ದಾಖಲೆಗಳನ್ನು ಶಿಕ್ಷಣಾಧಿಕಾರಿಗೆ ಒಪ್ಪಿಸಲು ನಾನು ಒಂದು ದಾರಿಯನ್ನು ಕಂಡುಕೊಂಡಿದ್ದೇನೆ. ಈ ಶಾಲೆಯಲ್ಲಿ ಮಾತುಕುಟ್ಟಿ ಸರ್ರ ಜೊತೆಗೆ ಒಬ್ಬ ಸತ್ಯಸಂಧ ಶಿಕ್ಷಕರಿದ್ದಾರೆ ಎಂದು ನನಗೆ ತಿಳಿದಿದೆ, ಅವರು ನೀವೇ. ಆದ್ದರಿಂದ ಇದನ್ನು ನಿಮ್ಮೊಂದಿಗೆ ಹೇಳುತ್ತಿದ್ದೇನೆ. ಅಲಿಯ ಆತ್ಮವಿಶ್ವಾಸ ಸುಂದರೇಶನ್ ಸರ್ರನ್ನು ಆಕರ್ಷಿಸಿತು. ತಾನು ಒಂಟಿಯಲ್ಲ, ಜೊತೆಗೆ ಒಬ್ಬನಿದ್ದಾನೆ ಎಂದು ಅವರಿಗೆ ತಿಳಿಯಿತು. ಆದರೆ ಈ ಕೆಲಸಕ್ಕೆ ತಾನೂ ಭಾಗಿಯಾಗುವುದು ಸುಂದರೇಶನ್ ಸರ್ಗೆ ಭಯವನ್ನುಂಟು ಮಾಡಿತು. ಏನು ಅಲಿ, ನಿನ್ನ ಯೋಜನೆ ಏನು ಎಂದು ಸುಂದರೇಶನ್ ಸರ್ ಆಸಕ್ತಿಯಿಂದ ಕೇಳಿದರು. ಶಿಕ್ಷಣಾಧಿಕಾರಿಯು ಶಾಲೆಗೆ ಬಂದಾಗ ನಿಮ್ಮ ಕೈಯಲ್ಲಿರುವ ಫೈಲ್ನಲ್ಲಿ ಈ ದಾಖಲೆಗಳನ್ನು ಇಡಿ. ಶಿಕ್ಷಣಾಧಿಕಾರಿಯು ದಾಖಲೆಗಳನ್ನು ಪರಿಶೀಲಿಸುವಾಗ ಈ ಫೈಲ್ನು ಅವರಿಗೆ ಕೊಡಿ. ಇದು ನಿಮಗೆ ಸಿಕ್ಕ ಒಂದು ಫೈಲ್ ಎಂದು, ಅದರಲ್ಲಿನ ಮಾಹಿತಿಗಳು ನಿಮಗೆ ತಿಳಿದಿಲ್ಲವೆಂದು ಹೇಳಿದರೆ ಸಾಕು. ಅದನ್ನು ನಂಬುವ ಸಾಧ್ಯತೆಯಿದೆ. ನಂತರ ಶಿಕ್ಷಣಾಧಿಕಾರಿಯು ದಾಖಲೆಗಳನ್ನು ಪರಿಶೀಲಿಸಿದಾಗ ಸತ್ಯ ಹೊರಬರುತ್ತದೆ ಎಂದು ಅಲಿ ಹೇಳಿದನು. ಸುಂದರೇಶನ್ ಸರ್ ಒಂದು ಕ್ಷಣ ಯೋಚಿಸಿದರು. ಇದು ಅಪಾಯಕಾರಿ ಆಟವೆಂದು ಅವರಿಗೆ ತಿಳಿಯಿತು. ಆದರೆ ಈ ಶಾಲೆಯನ್ನು ರಕ್ಷಿಸಲು ಇಂತಹ ಕೆಲಸವನ್ನೇ ಮಾಡಬೇಕಾಗಿತ್ತು. ಮಕ್ಕಳ ಭವಿಷ್ಯವೂ ಅವರ ಮನಸ್ಸಿಗೆ ಬಂದಿತು. ಸರಿ ಅಲಿ, ನಾನು ನಿನ್ನೊಂದಿಗೆ ಇದ್ದೇನೆ ಎಂದು ಸುಂದರೇಶನ್ ಸರ್ ಹೇಳಿದರು. ಸಂಜೆ ನಾಲ್ಕು ಗಂಟೆಗೆ ಶಿಕ್ಷಣಾಧಿಕಾರಿಯು ಶಾಲೆಗೆ ತಲುಪಿದರು. ಮಾತುಕುಟ್ಟಿ ಸರ್ ನಗುವಿನೊಂದಿಗೆ ಅವರನ್ನು ಸ್ವಾಗತಿಸಿದರು. ಶಾಲೆಯ ಒಳ್ಳೆಯ ಅಂಶಗಳನ್ನು ಮಾತ್ರ ತೋರಿಸಲು ಮಾತುಕುಟ್ಟಿ ಸರ್ ಪ್ರಯತ್ನಿಸಿದರು.
ಆದರೆ ಅಲಿ ಸ್ವಚ್ಛಗೊಳಿಸಿದ ಶಾಲೆಯ ಸುತ್ತಲೂ ಅವರು ಒಮ್ಮೆ ಕಣ್ಣಾಡಿಸಿದರು. ಸ್ವಚ್ಛವಾದ ಕಳೆಯ ತಾಕದುರಸ್ತಿಯಾದ ಗೋಡೆಗಳು. ಈ ಸಂದರ್ಭದಲ್ಲಿ ಅಲಿ ತನ್ನ ಕೆಲಸವನ್ನು ಮುಂದುವರೆಸಿದನು. ಮಾತುಕುಟ್ಟಿ ಸರ್ ಶಿಕ್ಷಣಾಧಿಕಾರಿಯನ್ನು ಕರೆದುಕೊಂಡು ಒಳಗೆ ಹೋದಾಗಲಿ ಸುಂದರೇಶನ್ ಸರ್ರ ಬಳಿಗೆ ಚೆನ್ನಾಗಿ ದಾಖಲೆಗಳಿರುವ ಫೈಲ್ನು ಕೊಟ್ಟನು. ಸುಂದರೇಶನ್ ಸರ್ರ ಹೃದಯದ ಬಡಿತವೂ ಹೆಚ್ಚಾಯಿತು. ಶಿಕ್ಷಣಾಧಿಕಾರಿಯನ್ನು ಮಾತುಕುಟ್ಟಿ ಸರ್ ತಮ್ಮ ಕಚೇರಿಗೆ ಕರೆದುಕೊಂಡು ಹೋದರು. ಒಂದು ಕುರ್ಚಿಯಲ್ಲಿ ಕುಳಿತುಕೊಂಡು ಮಾತುಕುಟ್ಟಿ ಸರ್ ಹೇಳಿದರು, ಸರಿ, ಶಾಲೆಗೆ ಒಂದಿಷ್ಟು ಬದಲಾವಣೆಗಳು ಬಂದಿವೆ. ಹೊಸ ಶಿಕ್ಷಕರನ್ನು ನೇಮಿಸಿದ್ದೇವೆ, ಹೊಸ ತಂತ್ರಜ್ಞಾನಗಳನ್ನು ತಂದಿದ್ದೇವೆ. ಆದರೆ ಅದೆಲ್ಲವನ್ನೂ ಮಾಡಲು ಸಾಧ್ಯವಾಗದ ಕಾರಣ ಕೆಲವು ಕಷ್ಟಗಳಿವೆ. ಆದ್ದರಿಂದ ನಾವು ಒಂದು ವರದಿಯನ್ನು ಸಲ್ಲಿಸಲು ನಿರ್ಧರಿಸಿದ್ದೇವೆ. ಮಾತುಕುಟ್ಟಿ ಸರ್ ಶಿಕ್ಷಣಾಧಿಕಾರಿಯ ಮುಂದೆ ಇಟ್ಟ ಫೈಲ್ನಲ್ಲಿ ಅಲಿಯ ದಾಖಲೆಗಳಿರಲಿಲ್ಲ. ಮಾತುಕುಟ್ಟಿ ಸರ್ ತಮ್ಮ ಜೇಬಿನಲ್ಲಿದ್ದ ಫೈಲ್ನು ಮೇಜಿನ ಮೇಲೆ ಇಟ್ಟಿದ್ದರು. ಸುಂದರೇಶನ್ ಸರ್ ಇದನ್ನು ಕಂಡು ಆಘಾತಗೊಂಡರು. ಅಲಿ ಹೇಳಿದಂತೆ ದಾಖಲೆಗಳಿರುವ ಫೈಲ್ನು ಮಾತುಕುಟ್ಟಿ ಸರ್ರ ಕೈಯಲ್ಲಿರುವ ಫೈಲ್ನ ಜೊತೆಗೆ ಕೊಡಲು ನೋಡಿದರು. ಆದರೆ ಮಾತುಕುಟ್ಟಿ ಸರ್ ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಮಾತುಕುಟ್ಟಿ ಸರ್ರ ಕಳ್ಳಾಟವನ್ನು ಸುಂದರೇಶನ್ ಸರ್ ಗ್ರಹಿಸಿದರು. ಸುಂದರೇಶನ್ ಸರ್ ಧೈರ್ಯದಿಂದ ಶಿಕ್ಷಣಾಧಿಕಾರಿಯ ಬಳಿಗೆ ಹೋದರು. ಸರ್, ಮಾತುಕುಟ್ಟಿ ಸರ್ ಹೇಳುವುದು ಸರಿಯಲ್ಲ ಎಂದು ಸುಂದರೇಶನ್ ಸರ್ ಹೇಳಿದರು. ಮಾತುಕುಟ್ಟಿ ಸರ್ ಇದನ್ನು ಕೇಳಿ ಆಘಾತಗೊಂಡರು. ಏನು ಸುಂದರೇಶ, ನೀನು ಏನು ಹೇಳುತ್ತಿರುವೆ? ನಿನಗೆ ಭ್ರಾಂತಿಯೇ ಎಂದು ಮಾತುಕುಟ್ಟಿ ಸರ್ ಕೋಪಗೊಂಡರು. ಮಾತುಕುಟ್ಟಿ ಸರ್ ಇಲ್ಲಿ ಒಂದಿಷ್ಟು ಕಳ್ಳಾಟಗಳನ್ನು ನಡೆಸುತ್ತಿದ್ದಾರೆ ಸರ್. ಶಾಲೆಗೆ ಬರುವ ಹಣವನ್ನು ತಮ್ಮ ಕೆಲಸಗಳಿಗೆ ಬಳಸಿಕೊಳ್ಳುತ್ತಿದ್ದಾರೆ. ಅದಕ್ಕೆ ನನ್ನ ಕೈಯಲ್ಲಿ ಸಾಕ್ಷಿಗಳಿವೆ ಎಂದು ಸುಂದರೇಶನ್ ಸರ್ ಹೇಳಿದರು.